ಅವರು ನಮ್ಮ ಸುದ್ದಿಗೆ ಸ್ವಾಗತ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳಿಗೆ ಈ ದಿನ ಹಬ್ಬದ ದಿನ. ಅಭಿಮಾನಿಗಳ ಪ್ರೀತಿಯ ದಾಸ ಡಿ ಬಾಸ್ ದರ್ಶನ್ ಹುಟ್ಟುಹಬ್ಬ. ಹೌದು, ನಲವತ್ತೇಳನೇ ವರ್ಷದ ಜನ್ಮದಿನವನ್ನ ನಟ ದರ್ಶನ್ ಆಚರಿಸಿಕೊಂಡ್ರು. ತಮ್ಮ ನೆಚ್ಚಿನ ನಟ ದರ್ಶನ್ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ರಾಜ್ಯದ ಮೂಲೆ ಮೂಲೆಗಳಿಂದ ಅಭಿಮಾನಿಗಳು ಆಗಮಿಸಿದ್ರು. ಹೀಗಾಗಿ ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿರುವ ದರ್ಶನ್ ಮನೆ ಮುಂದೆ ಜನಸಾಗರವೇ ಹರಿದು ಬಂದಿತ್ತು. ದರ್ಶನ್ ಅವರ ಬರ್ತ್ಡೇ ಸೆಲೆಬ್ರೇಷನ್ನಲ್ಲಿ ಸ್ಯಾಂಡಲ್ವುಡ್ ತಾರೆಯರು ಪಾಲ್ಗೊಂಡಿದ್ರು. ಇನ್ನು ಈ ಬರ್ತ್ಡೇ ದಿನವೇ ಹತ್ತು ಫಿಲ್ಮ್ಗಳಲ್ಲಿ ದರ್ಶನ್ ಅಭಿನಯಿಸಲಿದ್ದಾರೆ ಅನ್ನೋ ಅಂಶ ಹೊರಬಿದ್ದಿದೆ. ಕೆಲ ಪೋಸ್ಟರ್ಗಳನ್ನು ಸಹ ಬಿಡುಗಡೆ ಮಾಡಲಾಗಿದ್ದು, ದರ್ಶನ್ ಮತ್ತು ತರುಣ್ ಸುಧೀರ್ ಕಾಂಬಿನೇಷನ್ನಲ್ಲಿ ವೀರಸಿಂಧೂರ ಲಕ್ಷ್ಮಣ ಐತಿಹಾಸಿಕ ಸಿನಿಮಾ ಬರಲಿದೆ ಎಂಬ ಸುದ್ದಿ ಹಲವು ದಿನಗಳಿಂದ ಕೇಳಿ ಬರ್ತಾ ಇತ್ತು. ಇದೀಗ ಅದಕ್ಕೆ ಅಧಿಕೃತ ಮುದ್ರೆ ಬಿದ್ದಿದೆ. ಈ ಸಿನಿಮಾದ ಫಸ್ಟ್ ಅನೌನ್ಸ್ಮೆಂಟ್ ಲುಕ್ ರಿಲೀಸ್ ಆಗಿದ್ದು, ದರ್ಶನ್ ಜೊತೆಗೆ ತರುಣ್ ಇನ್ನೊಮ್ಮೆ ಕೈ ಜೋಡಿಸಿರುವುದಕ್ಕೆ ಫ್ಯಾನ್ಸ್ ಖುಷಿಯಾಗಿದ್ದಾರೆ. ಇದು ದರ್ಶನ್ ಅವರ ಐವತ್ತೊಂಬತ್ತನೇ ಸಿನಿಮಾವಾಗಿದೆ. ಸದ್ಯ ದರ್ಶನ್ ಐವತ್ತೇಳನೇ ಸಿನಿಮಾವಾಗಿ ಡೆವಿಲ್ ಶುರುವಾಗಿದೆ. ಅದಾದ ಮೇಲೆ ಜೋಗಿ ಪ್ರೇಮ್ ಜೊತೆಗೆ ಐವತ್ತೆಂಟನೇ ಸಿನಿಮಾ ಆರಂಭವಾಗಲಿದೆ. ಬರೋಬ್ಬರಿ ಹತ್ತು ಸಿನಿಮಾಗಳಲ್ಲಿ ದರ್ಶನ್ ನಟಿಸಲಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ.
दैवतन्नः ಶ್ರೀ ಶ್ರೀನಿವಾಸ ಪರದೈವತನ್ನಃ ಶ್ರೀ ಶ್ರೀನಿವಾಸ ಪರಬಂಧನನ್ನಃ ಶ್ರೀ ಶ್ರೀನಿವಾಸ ಕುಲದೈವತನ್ನಃ ಶ್ರೀ ಶ್ರೀನಿವಾಸ ಪರಮಾಗಜನ್ನಃ ಅತ್ರಾಬ್ಜೆ ಭಾಗ್ಯಲಕ್ಷ್ಮೀಃ ಕರತಲಕಮಲೆ ಸರ್ವದಾ ದಾನಲಕ್ಷ್ಮೀಃ ದೋರ್ದಂಡೇ ವೀರಲಕ್ಷ್ಮೀಃ ಹೃದಯ ಸರಸಿಜೆ ಭೂತಕಾರುಣ್ಯಲಕ್ಷ್ಮೀಃ ಖಡ್ಗಾಗ್ರೇ ಶೌರ್ಯಲಕ್ಷ್ಮೀಃ ನಿಖಿಲ ಗುಣಗಣಾಡಂಬರೆ ಕೀರ್ತಿಲಕ್ಷ್ಮೀಃ ಸರ್ವಾಂಗೇ ಸೌಮ್ಯಲಕ್ಷ್ಮೀಃ ತ್ವಯಿ ವಿಜಯತಾಂ ಸರ್ವಸಾಮ್ರಾಜ್ಯಲಕ್ಷ್ಮೀಃ ಶ್ರೀರ್ವರ್ಚಸ್ವಮಾಯುಷ್ಯಮಾರೋಗ್ಯಮಾವೇಧ ಶೋಭಾಮಾನಂ ಮಹೀಯತೆ ಧಾನ್ಯಂ ಧನಂ ಪಶುಂ ಬಹುಪುತ್ರಲಾಭಂ ಸಂವತ್ಸರಂ.
ಸ್ಯಾಂಡಲ್ವುಡ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳಿಗೆ ಈ ದಿನ ಹಬ್ಬದ ದಿನವೇ ಅಂತ ಹೇಳ್ಬೋದು. ಅಭಿಮಾನಿಗಳಿಂದ ಪ್ರೀತಿಯ ದಾಸ ಡಿ ಬಾಸ್ ದರ್ಶನ್ ಅಂತ ಕರೆಸಿಕೊಳ್ಳುವ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ತಮ್ಮ ನಲವತ್ತೇಳನೇ ವರ್ಷದ ಜನ್ಮದಿನದ ಸಂಭ್ರಮದಲ್ಲಿದ್ದಾರೆ. ಇನ್ನು ನೆಚ್ಚಿನ ನಟನಿಗೆ ವಿಶ್ ಮಾಡಲು ಅಭಿಮಾನಿಗಳು ರಾಜ್ಯದ ಮೂಲೆ ಮೂಲೆಗಳಿಂದ ಹರಿದು ಬಂದಿದ್ದಾರೆ. ತಮ್ಮ ನೆಚ್ಚಿನ ನಟ ದರ್ಶನ್ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ರಾಜ್ಯದ ಮೂಲೆ ಮೂಲೆಗಳಿಂದ ಅಭಿಮಾನಿಗಳು ಆಗಮಿಸಿದ್ದಾರೆ. ಹೀಗಾಗಿ ಬೆಂಗಳೂರಿನ ದರ್ಶನ್ ನಿವಾಸ ಇರುವ ರಾಜರಾಜೇಶ್ವರಿ ನಗರದಲ್ಲಿ ದರ್ಶನ್ ಮನೆ ಮುಂದೆ ಜನಸಾಗರವೇ ಹರಿದು ಬಂದಿದೆ. ಇನ್ನು ದರ್ಶನ್ ಅವರ ಬರ್ತ್ಡೇ ಸೆಲೆಬ್ರೇಷನ್ನಲ್ಲಿ ಸ್ಯಾಂಡಲ್ವುಡ್ ತಾರೆಯರು ಸಹ ಪಾಲ್ಗೊಂಡಿದ್ದಾರೆ. ಬರ್ತ್ಡೇ ದಿನವೇ ದರ್ಶನ್ ಅವರ ಹತ್ತು ಫಿಲ್ಮ್ಗಳು ಘೋಷಣೆಯಾಗಿವೆ. ಮುಂದಿನ ದಿನಗಳಲ್ಲಿ ದರ್ಶನ್ ಹತ್ತು ಫಿಲ್ಮ್ಗಳಲ್ಲಿ ಅಭಿನಯಿಸಲಿದ್ದಾರೆ ಅನ್ನೋ ಅಂಶ ಹೊರಬಿದ್ದಿದೆ.
ಈ ವೇಳೆ ಕೆಲ ಪೋಸ್ಟರ್ಗಳನ್ನು ಸಹ ಚಿತ್ರತಂಡ ಬಿಡುಗಡೆ ಮಾಡಿದೆ. ದರ್ಶನ್ ಮತ್ತು ತರುಣ್ ಸುಧೀರ್ ಕಾಂಬಿನೇಷನ್ನಲ್ಲಿ ವೀರಸಿಂಧೂರ ಲಕ್ಷ್ಮಣ ಐತಿಹಾಸಿಕ ಸಿನಿಮಾ ಬರಲಿದೆ ಎಂಬ ಸುದ್ದಿ ಹಲವು ದಿನಗಳಿಂದ ಕೇಳಿ ಬರ್ತಾ ಇತ್ತು. ಇದೀಗ ಅದಕ್ಕೆ ಅಧಿಕೃತ ಮುದ್ರೆ ಬಿದ್ದಿದೆ. ಈ ಮೊದಲು ರಾಬರ್ಟ್ ಮತ್ತು ಕಾಟೇರ ಸಿನಿಮಾಗೆ ಈ ಜೋಡಿ ಒಂದಾಗಿತ್ತು. ಇದೀಗ ಈ ಕಾಂಬಿನೇಷನ್ನಲ್ಲಿ ಮೂರನೇ ಸಿನಿಮಾ ಸೆಟ್ಟೇರ್ತಾ ಇದೆ. ಈ ಸಿನಿಮಾದ ಫಸ್ಟ್ ಅನೌನ್ಸ್ಮೆಂಟ್ ಲುಕ್ ಸಹ ರಿಲೀಸ್ ಆಗಿದ್ದು, ದರ್ಶನ್ ಜೊತೆಗೆ ತರುಣ್ ಮತ್ತೊಮ್ಮೆ ಕೈ ಜೋಡಿಸಿರುವುದಕ್ಕೆ ದಾಸನ ಅಭಿಮಾನಿಗಳು ಸಖತ್ ಥ್ರಿಲ್ ಆಗಿದ್ದಾರೆ. ಇದು ದರ್ಶನ್ ಅವರ ಐವತ್ತೊಂಬತ್ತನೇ ಸಿನಿಮಾವಾಗಿದೆ. ಸದ್ಯ ದರ್ಶನ್ ಐವತ್ತೇಳನೇ ಸಿನಿಮಾವಾಗಿ ಡೆವಿಲ್ ಶುರುವಾಗಿದ್ದು, ಇದನ್ನ ಮಿಲನ ಪ್ರಕಾಶ್ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಈ ಸಿನಿಮಾ ನಂತರ ಐವತ್ತೆಂಟನೇ ಸಿನಿಮಾವಾಗಿ ಜೋಗಿ ಪ್ರೇಮ್ ನಿರ್ದೇಶನದಲ್ಲಿ ದರ್ಶನ್ ನಟಿಸಲಿದ್ದಾರೆ. ಈ ದಿನ ಬರೋಬ್ಬರಿ ಹತ್ತು ಸಿನಿಮಾಗಳಲ್ಲಿ ದರ್ಶನ್ ನಟಿಸಲಿದ್ದಾರೆ ಅನ್ನೋ ಮಾಹಿತಿ ಅವರ ಜನ್ಮದಿನದಂದು ಹೊರಬಿದ್ದಿರುವುದು ದರ್ಶನ್ ಅಭಿಮಾನಿಗಳಿಗೆ ಭರ್ಜರಿ ಗಿಫ್ಟ್ ಸಿಕ್ಕಂತಾಗಿದೆ.
ಶೌರ್ಯಲಕ್ಷ್ಮೀಃ ನಿಖಿಲ ಗುಣಗಣಾಡಂಬರೆ ಕೀರ್ತಿಲಕ್ಷ್ಮೀಃ ಸರ್ವಾಂಗೇ ಸೌಮ್ಯಲಕ್ಷ್ಮೀಃ ತ್ವಯಿ ವಿಜಯತಾಂ ಸರ್ವಸಾಮ್ರಾಜ್ಯಲಕ್ಷ್ಮೀಃ ಶ್ರೀರ್ವರ್ಚಸ್ವಮಾಯುಷ್ಯಮಾರೋಗ್ಯಮಾವೇಧ ಶೋಭಾಮಾನಂ ಮಹೀಯತೆ ಧಾನ್ಯಂ ಧನಂ ಪಶುಂ ಬಹುಪುತ್ರಲಾಭಂ ಸಂವತ್ಸರಂ ದೀರ್ಘಮಾಯುಃ. ದೈವತನ್ನಃ ಭಗವಾನ್ ವೆಂಕಟದೇವ ದೈವತನ್ನಃ.